ತುರುವೇಕೆರೆ ಪಟ್ಟಣದ ಆಸ್ತಿಗಳ ಮಾಲೀಕರು ಈ ಖಾತಾ ಆಂದೋಲನದಲ್ಲಿ ಭಾಗವಹಿಸಿ ತಮ್ಮ ಆಸ್ತಿಗಳ ಅಗತ್ಯ ದಾಖಲಾತಿಗಳನ್ನು ಪಟ್ಟಣ ಪಂಚಾಯಿತಿಗೆ ಸಲ್ಲಿಸಿ ಈ ಖಾತೆ ಪಡೆದುಕೊಳ್ಳಿ ಅಂತ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಸ್ವಪ್ನ ನಟೇಶ್ ಅವರು ಮನವಿ ಮಾಡಿದ್ದಾರೆ. ಪಟ್ಟಣದ ಪಟ್ಟಣ ಪಂಚಾಯತ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ಆದೇಶದಂತೆ ಯಾವ ಆಸ್ತಿಗಳ ಈ ಖಾತೆ ಮತ್ತು ಯಾವೆಲ್ಲ ಆಸ್ತಿಗಳನ್ನು ಆಸ್ತಿ ತೆರಿಗೆ ವ್ಯಾಪ್ತಿಯಲ್ಲಿ ಒಳಪಟ್ಟಿಲ್ಲ ಅಂತಹ ಆಸ್ತಿಗಳನ್ನು ಪಟ್ಟಣದ ವ್ಯಾಪ್ತಿಯಲ್ಲಿನ ಕರ್ನಾಟಕ ಒಂದು ಪುರಸಭೆಗೆ ಅಧಿನಿಯಮ 1964ರ ಪ್ರಕರಣ 94 ಮತ್ತು ಕರ್ನಾಟಕ ಪೌರ ನಿಗಮಗಳ ಅಧಿನಿಯಮ 1976 ಪ್ರಕರಣ ವಿನಾಯಿತಿಗೊಳಪಟ್ಟ ಆಸ್ತಿಗಳನ್ನು ಹೊರತುಪಡಿಸಿ ಆಸ್ತಿಗಳು ತೆರಿಗೆ ವ್ಯಾಪ್ತಿಗೆ ಒಳಪಡುತ್ತವೆ. 110ರಲ್ಲಿ ಉಳಿದಂತಹ ಸರ್ಕಾರ ಅಥವಾ ಸರ್ಕಾರದ ನಿಗಮ ಮಂಡಳಿಗಳಿಂದ ನೀಡಲಾದ ಹಕ್ಕುಪತ್ರಗಳು, ಕಂದಾಯ ಇಲಾಖೆಗಳಿಂದ 94 ಸಿ ಅಡಿ ನೀಡಲಾದ ಹಕ್ಕುಪತ್ರ, ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆಯಾದ ಬಡಾವಣೆಯಲ್ಲಿನ ಆಸ್ತಿಗಳನ್ನು ಅಧಿಕೃತ ಅಂತ ಪರಿಗಣಿಸಿದ್ದು, ಅಂತಹ ಆಸ್ತಿಗಳನ್ನು ಎ ರಿಜಿಸ್ಟರ್ನಲ್ಲಿ ನಮೂದಿಸಬೇಕು. ಹಾಗೆಯೇ ಭೂ ಪರಿವರ್ತನೆಯಾಗಿ ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆಯಾಗದ ಬಡಾವಣೆಗಳಲ್ಲಿನ ನಿವೇಶನಗಳು ಅಥವಾ ಕಟ್ಟಡಗಳು ಭೂ ಪರಿವರ್ತನೆಯಾಗದೆ ಉಪವಿಭಜನೆ ಮಾಡಿ ನಿವೇಶಗಳಾಗಿ ಮಾರಾಟ ಮಾಡಿರುವ ನಿವೇಶನದ ಕಟ್ಟಡಗಳು ಬಿ ರಿಜಿಸ್ಟರ್ನಲ್ಲಿ ದಾಖಲಿಸಲಾಗುವುದು ಅಂತ ತಿಳಿಸಿದರು. ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಟ್ಟಡಗಳು, ನಿವೇಶನಗಳನ್ನು ಹೊಂದಿರುವ ಆಸ್ತಿ ಮಾಲೀಕರುಗಳು ಮಾನ್ಯ ಸರ್ಕಾರದ ಅಧೀನ ಕಾರ್ಯದರ್ಶಿಗಳು, ನಗರಾಭಿವೃದ್ಧಿ ಇಲಾಖೆ ಬೆಂಗಳೂರು ಅವರ ಅಂತಿಮ ಅಧಿಸೂಚನೆಯಲ್ಲಿ ಈ ಖಾತಾವನ್ನು ಮಾಡಿಸಬೇಕು ಅಂತ ಮನವಿ ಮಾಡಿದರು. ಪಟ್ಟಣ ಪಂಚಾಯತ್ ಕಾರ್ಯಾಲಯ ಹಾಗೂ ಕಂದಾಯ ನಿರೀಕ್ಷಕರನ್ನ ಸಂಪರ್ಕಿಸಿ ಅಂತ ಸಾರ್ವಜನಿಕರಲ್ಲಿ ಮನವಿಯನ್ನ ಮಾಡಿದ್ದಾರೆ. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಎಲ್ಲರಿಗೂ ನಮಸ್ಕಾರ. ಮಾನ್ಯ ಸರ್ಕಾರ ಏನು ಆದೇಶ ಕೊಟ್ಟಿದೆ, ಈ ಖಾತೆ ಮತ್ತೆ ಎ ಖಾತೆ ಅಂತ ಹೇಳ್ಬಿಟ್ಟು, ಅಂದ್ರೆ ಈ ಖಾತೆ ಬಿ ಖಾತೆ ಅಂತ ಅಂದ್ಬಿಟ್ಟು ಆದೇಶ ಕೊಟ್ಟಿದೆ ನಮಗೆ. ಅಂದ್ರೆ ಯಾವುದು ಖಾತೆ ಆಗಿರ್ಲಿಲ್ಲ ಅವುಗಳಿಗೆ ಒಂದು ಮೇ 10ರವರೆಗೂ ನಮಗೆ ಟೈಮ್ ಇದೆ ಬಿ ಖಾತೆ ಮಾಡಿಸ್ಕೊಳ್ಳೋಕೆ. ಮೊದಲೆಲ್ಲ ನಾವು ಖಾತೆ ಆಗ್ತಿದ್ದನ್ನ ಅನಧಿಕೃತ ಅಂತ ಹೇಳ್ಬಿಟ್ಟು ಬರ್ತಿತ್ತು, ಅದು ರಿಜಿಸ್ಟರ್ ಆಗ್ತಿರ್ಲಿಲ್ಲ. ಇವಾಗ ಅದನ್ನ ಬಿ ಖಾತೆ ಅಂತ ಬರುತ್ತೆ ನಮಗೆ, ಅದು ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟ್ರೇಷನ್ಗೂ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಪಟ್ಟಣ ಪಂಚಾಯತಿಲಿ 2 ಕೌಂಟ್ರು ಹೊಸದಾಗಿ ಇದು ಮಾಡಿದೀವಿ. ಅದರಲ್ಲಿ ಒಂದು ಕೌಂಟ್ರಲ್ಲಿ ಒಬ್ಬ ಬಿಲ್ ಕಲೆಕ್ಟರ್ ಇರ್ತಾರೆ, ಮತ್ತೆ ಒಬ್ರು ಡಾಟಾ ಎಂಟ್ರಿ ಇರ್ತಾರೆ, ಒಬ್ರು ಅಪ್ಲಿಕೇಶನ್ ಬರ್ಕೊಡಕ್ಕೆ ಒಬ್ರು ಡೀಲ್ ಗ್ರೂಪ್ನವ್ರು ಇಟ್ಟಿರ್ತೀವಿ. ದಯಮಾಡಿ ನಮ್ಮ ಪಟ್ಟಣ ತುರುವೇಕೆರೆ ಜನತೆ ಸದುಪಯೋಗ ಪಡಿಸ್ಕೋಬೇಕು. ಯಾವುದೇ ಒಂದು ಖಾತೆ ಆಗಿಲ್ಲ ಅದನ್ನ ಸಂಬಂಧಪಟ್ಟ ದಾಖಲೆಗಳು ನಮ್ಮ ಆಫೀಸಲ್ಲಿ ಸಿಗುತ್ತೆ, ಚೀಫ್ ಆಫೀಸರ್ ಹೇಳ್ತಾರೆ, ಅದನ್ನೆಲ್ಲ ತಂದು ಬಿ ಖಾತೆ ಮಾಡಿಸ್ಕೋಬೇಕು.
ನಮಸ್ಕಾರ. ಈ ದಿನ ದಿನಾಂಕ 18/2/2025ರಂದು ಮಾನ್ಯ ಮುಖ್ಯಮಂತ್ರಿಗಳು ಈ ಕರ್ನಾಟಕ ರಾಜ್ಯಾದ್ಯಂತ ಈ ಬಿ ಖಾತೆಗಳನ್ನ ಮಾಡೋದಕ್ಕೆ ಉದ್ಘಾಟನೆ ಮಾಡಿದ್ದಾರೆ. ನಾವು ಏನು ಪಟ್ಟಣ ಪಂಚಾಯತಿ ವತಿಯಿಂದ ಎ ಖಾತೆಗಳು ಕೊಡ್ತಾ ಇದ್ವಿ, ಈಗ ಬಿ ಖಾತೆಗಳು ಸಹ ನಾವು ಕೊಡ್ತಾ ಇದ್ವಿ. ನಮ್ಮ ಒಟ್ಟು ಸುಮಾರು 8,900 ಖಾತೆಗಳಿದ್ದಾವೆ ನಮ್ಮ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ. ಅದರಲ್ಲಿ ಎ ಖಾತೆ ವ್ಯಾಪ್ತಿಯಲ್ಲಿ ಬರುವಂಥವು ಯಾವ್ಯಾವು ಅಂದರೆ, ನಮ್ಮ ಗ್ರಾಮ ಠಾಣದಲ್ಲಿರುವಂಥ ಆಸ್ತಿ, ಕಟ್ಟಡ, ನಿವೇಶನಗಳು ಹಾಗೂ ಭೂ ಆಗಿಲ್ಲ. ಈಗ ಸರ್ಕಾರ ಅವಕಾಶ ಕಲ್ಪಿಸಿದೆ. ಇದರಿಂದ ಎಲ್ಲ ಸಾರ್ವಜನಿಕರು ಏನು ಭೂ ಪರಿವರ್ತನೆ ಆಗಿ ನಗರ ಮತ್ತು ಗ್ರಾಮಾಂತರ ಯೋಜನಾ ಪ್ರಾಧಿಕಾರದಿಂದ ಅನುಮೋದನೆ ಆಗಿದ್ರು ಸಹ ನಾವೀಗ ಖಾತೆಗಳನ್ನು ತೆಗೆದು ಬಿ ಖಾತೆಯಲ್ಲಿ ಕೊಡ್ತಾ ಇದ್ವಿ. ಮತ್ತೆ ಇತರೆ ಆ ಯೋಜನಾ ಪ್ರಾಧಿಕಾರ ಹೊರತುಪಡಿಸಿ ಬೇರೆ ಎಲ್ಲೇ ಅನುಮೋದನೆ ಆಗಿದ್ರು ಸಹ ಆ ಬಿ ಖಾತೆಗೆ ಬರುತ್ತೆ. ಆ ನಿವೇಶನಕ್ಕೆ ಮತ್ತು ಕಟ್ಟಡಗಳಿಗೆ ಸಾರ್ವಜನಿಕರು ಖಾತೆ ಮಾಡಿಸ್ಕೋಬೇಕು. ಇದು ಈ ಡಿಜಿಟಲೀಕರಣ ಇನ್ನು 3 ತಿಂಗಳೊಳಗೆ ಈಗ ಪಟ್ಟಣದಲ್ಲಿರುವಂಥ ಎಲ್ಲ ಆಸ್ತಿಗಳು ಸಹ ಡಿಜಿಟಲೀಕರಣ ಆಗಬೇಕು. ಮತ್ತೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಡಿಜಿಟಲ್ ಕಾಪಿ ಇಲ್ಲದೇನೆ ನೋಂದಣಿ ಆಗೋದಾಗಲಿ, ಭಾಗ ಆಗೋದಾಗಲಿ ಮತ್ತು ಹಂಚಿಕೆ ಆಗೋದಾಗಲಿ ಯಾವುದೇ ಪ್ರಕ್ರಿಯೆ ನಡೆಯೋದಿಲ್ಲ ಇನ್ನು ಮುಂದೆ. ಹಂಗಾಗಿ ಸರ್ಕಾರ ಒಂದು ಕಟ್ ಆಫ್ ಡೇಟ್ ಕೊಟ್ಟಿದೆ. ಇದು ಏನಂದರೆ 10/5/2025ರೊಳಗಾಗಿ ಎಲ್ಲ ಆಸ್ತಿಗಳು ಡಿಜಿಟಲೀಕರಣ ಆಗಬೇಕು. ಅಂದರೆ ಎ ಖಾತೆ ಆಗಬೇಕು ಅಥವಾ ಬಿ ಖಾತೆ ಆಗಿರಬೇಕು. ಹಾಗಾಗಿ ಮಾತ್ರ ನಮ್ಮ ಎಲ್ಲ ವ್ಯವಹಾರ ವ್ಯಾಪಾರ ಮಾರಾಟಕ್ಕಾಗಲಿ, ಭಾಗ ಮಾಡೋಕ್ಕಾಗಲಿ, ಇನ್ನೊಬ್ರಿಗೆ ಹಸ್ತಾಂತರ ಮಾಡೋಕ್ಕಾಗಲಿ, ಮತ್ತು ಯಾವುದೇ ಕಚೇರಿ ನಮ್ಮ ಸರ್ಕಾರಿ ಕಚೇರಿಗೆ ಕೊಡೋದಾಗಲಿ, ಯಾವುದೇ ಮುದ್ರಿತ ಅಂದರೆ ನಾವು ಮುದ್ರಿತ ಅಲ್ಲದೆ ಅಂದರೆ ಡಿಜಿಟಲ್ ಅಲ್ಲದೇ ಕೈ ಬರಹದಿಂದ ಕೊಡುವಂಥದ್ದು ಮತ್ತು ಅಟೆಸ್ಟ್ ಮಾಡಿಕೊಡುವಂಥದ್ದು ಯಾವುದೇ ಖಾತೆಗಳನ್ನ ಕೊಡೋದಿಲ್ಲ. ಅದು ನಿಷೇಧ, ಸರ್ಕಾರ ನಿಷೇಧ ಮಾಡಿದೆ. ಆ ಕಾರಣದಿಂದ ಎಲ್ಲ ನಾಗರಿಕರು ಇದನ್ನು ಸದುಪಯೋಗ ಪಡಿಸಿಕೊಂಡು 10/5/2025ರೊಳಗಾಗಿ 3 ತಿಂಗಳು ಟೈಮ್ ಇದೆ. ಎಲ್ಲರೂ ನಗರದಲ್ಲಿ ಎಲ್ಲ ಖಾತೆಗಳನ್ನ ನಾವು ಮಾಡ್ಕೋಬೇಕು. ಬಿ ಖಾತೆ ಅಥವಾ ಎ ಖಾತೆ ಒಟ್ಟೆ ಡಿಜಿಟಲೀಕರಣ ಮಾಡ್ಕೋಬೇಕು. ಇಲ್ಲ ಅಂದರೆ 10/5/2025 ನಂತರ ಯಾವುದೇ ಖಾತೆ ಅಂದರೆ ಬಿ ಖಾತೆಗಳನ್ನ ಯಾವುದೇ ರೀತಿ ಮಾಡೋದು ಸರ್ಕಾರ ಅವಕಾಶ ಕಲ್ಪಿಸಿಲ್ಲ. ಮತ್ತೆ ಇದು ಒಂದು ಕಟ್ ಆಫ್ ಡೇಟ್, ಇದನ್ನ ಆಕ್ಟ್ ಮಾಡಿದಾಗ 10/9/2024ರ ಒಳಗಾಗಿ ಅದು ನೋಂದಣಿ ಆಗಿರಬೇಕು. ಅವಕ್ಕೆ ಮಾತ್ರ ಅವಕಾಶ ಇದೆ. 10/9/2024ರ ಒಳಗಾಗಿ ಅದು ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಣಿ ಆಗಿರುವಂಥ ಎಲ್ಲ ಆಸ್ತಿಗಳಿಗೆ ಅದರೊಳಗೆ ಅಂದ್ರೆ ಆ ಕಟ್ ಆಫ್ ಡೇಟ್ ಹಿಂದೆ ಯಾರಾಗಿದ್ರೆ ಅವಕ್ಕೆಲ್ಲವಕ್ಕೂ ನಾವು ಬಿ ಆಸ್ತಿ ಕೊಡೋಕ್ಕೆ ಅವಕಾಶ ಇದೆ, ನಾವು ಕೊಡೋದಕ್ಕೆ ಇದು ಮಾಡ್ತಾ ಇದ್ದೀವಿ. ಮತ್ತು ಇದರಿಂದ ನಾಗರಿಕರು ಸದುಪಯೋಗ ಪಡಿಸ್ಕೊಂಡು ತಮ್ಮ ವ್ಯವಹಾರಗಳು ಅದನ್ನೆಲ್ಲ ನಾವು ಚಾಲು ಆಗುತ್ತೆ. ಮತ್ತು ಅದಕ್ಕೆ ಏನು ಕೆಲಸ ನಿಂತಿತ್ತು ಅದು ಆಸ್ತಿ ಸಂಬಂಧಪಟ್ಟಿದಂಥ ಎಲ್ಲ ವ್ಯವಹಾರಗಳಿಗೆ ಚಾಲ್ತಿ ಸಿಗುತ್ತೆ ಅಂತ ಈ ಮೂಲಕ ಸಾರ್ವಜನಿಕ ಮನವಿ ಮಾಡ್ತಾ ಎಲ್ಲರೂ ಸಹಕರಿಸಬೇಕು, 3 ತಿಂಗಳೊಳಗೆ ಖಾತೆಗಳು ಮಾಡಿಸ್ಕೊಬೇಕು ಅಂತ ನಮ್ಮ ಕೌನ್ಸಿಲ್ ಪರವಾಗಿ ಮತ್ತು ಅಧ್ಯಕ್ಷ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಸರ್, ಈಗ ಈ ಆಸ್ತಿ ಮಾಡಿದಾರಲ್ಲ ಸರ್, ಎಲ್ಲ ಈಗ ಈಗ ಈ ಖಾತೆ ಎಲ್ಲ ಮಾಡ್ಕೊಂಡಿದ್ದಾರಲ್ಲ, ಅವ್ರದ್ದೆಲ್ಲ ಬಿಗೆ ಸಂಬಂಧಪಟ್ಟಿರುತ್ತೆ ರಿಜಿಸ್ಟ್ರೇಷನ್ ಪಕ್ಕ ಸರ್ಕಾರದ ರೂಲ್ಸ್ ಪ್ರಕಾರ ಇದೆಯಾ ಅಥವಾ ಹೊಸದಾಗಿ ಅವರು ಏನಾದ್ರು ಮಾಡ್ಕೋಬೇಕಾಗುತ್ತೆ?
ಎಷ್ಟು ಇದಾವೆ ಸರ್?
ಇಲ್ಲ, ಈಗ ಹೊಸದಾಗಿ ನಾವೇನು 4000 ಚಿಲ್ಲರೆ ಖಾತೆಗಳಾಗಿದ್ದಾವೆ, ಅದ್ರ ಬಗ್ಗೆ ನಮ್ದು ಯಾವುದೇ ರೀತಿ ಈಗ ಸದ್ಯಕ್ಕೆ ಯಾವುದೇ ರೀತಿಲಿ ಬದಲಾವಣೆ ಮಾಡೋದಾಗಲಿ ಇನ್ನೊಂದ್ಸಲ ಅರ್ಜಿ ಹಾಕೋದಾಗಲಿ ಇಲ್ಲ. ಈ ಖಾತೆಗಳು ಆಗಿದೆ 4000 ಅಥವಾ 4000 ಈ ಖಾತೆಗಳಾಗಿದೆ. ಇನ್ನು ಹೊರತುಪಡಿಸಿ ನಾವು ಹೊಸ ಹಾಕಬೇಕಾಗಿರೋ 4000 ಚಿಲ್ಲರೆ ಖಾತೆಗಳಿದ್ದಾವಲ್ಲ, ಅವನ್ನ ಹೊಸದಾಗಿ ಅರ್ಜಿ ಹಾಕಿ ಡಿಜಿಟಲೀಕರಣ ಮಾಡ್ತೀವಿ.
ಏನೇನು ದಾಖಲೆಗಳು ಬೇಕಾಗ್ಬೋದು?
ಅದರಲ್ಲಿ ನಾವು ಪ್ರಕಟಣೆ ಹೊರಡಿಸಿದ್ವಿ, ಮತ್ತೆ ಎಲ್ಲ ಕಡೆ ಬ್ಯಾನರ್ ಹಾಕ್ಸಿದ್ವಿ. ಅದ್ರ ಸಂಬಂಧಪಟ್ಟಂಗೆ ನಾವು ಏನು ಆಸ್ತಿಗೆ ಸಂಬಂಧಪಟ್ಟ ಕ್ರಯಪತ್ರ ಇರಬೇಕು, ಮತ್ತೆ ಸಕ್ಷಮ ಪ್ರಾಧಿಕಾರದಿಂದ ದೃಢೀಕೃತ ಪ್ರತಿ ಇರಬೇಕು, ಅಂದ್ರೆ ಯೋಜನಾ ಪ್ರಾಧಿಕಾರದಿಂದ ಮಾಡ್ಕೊಂಡಿದ್ರೆ, ಮತ್ತೆ ಋಣಭಾರ ಪ್ರಮಾಣ EC ಕೊಡಬೇಕು, ಮತ್ತೆ ಕಂದಾಯ ಕಟ್ಟಿರ್ಬೇಕು, ಮಾಲೀಕರ ಫೋಟೋ ಬೇಕು, ಸ್ವತ್ತಿನ ಫೋಟೋ ಬೇಕು, ಮತ್ತೆ ಮಾಲೀಕರ ಗುರುತಿನ ಚೀಟಿ ಬೇಕು. ಇದು ಏ ಖಾತೆ ಬೇಕಾಗಿರುವಂಥದ್ದು. ಅಂದ್ರೆ ಎಲ್ಲಾನು ಪಕ್ಕ ಇರುವಂಥ ಡಾಕ್ಯುಮೆಂಟು. ಇದರಲ್ಲಿ ಏನು ಹಕ್ಕನ್ನ ಚಲಾಯಿಸುವಂತ ಹಕ್ಕುಪತ್ರ ಇರಬೇಕು, EC ಇರಬೇಕು, ಮತ್ತೆ ಆಸ್ತಿ ತೆರಿಗೆ ಇರಬೇಕು, ಫೋಟೋ ಇರಬೇಕು, ಆಸ್ತಿ ಫೋಟೋ ಇರಬೇಕು. ಇಷ್ಟಿದ್ರೆ ನಾವು ತಗೊಂಡು ಅದನ್ನ ಬಿ ಖಾತೆ ಮಾಡ್ಕೊಡ್ತೀವಿ. ಮತ್ತೆ ಈ ಬಿ ಖಾತೆ ಮಾಡೋಕ್ಕೆ ನಾವು ಒಂದು 7 ದಿನಗಳ ಅವಕಾಶ ನಾವು ಕಲ್ಪಿಸ್ಕೊಂಡಿದ್ದೀವಿ. 7 ದಿನದೊಳಗಾಗಿ ಇವತ್ತು ಅರ್ಜಿ ಸಲ್ಲಿಸಿ 7 ದಿನದೊಳಗಾಗಿ ನಾವು ನಾಗರಿಕರಿಗೆ ಕೊಡಬೇಕು ಅಂದ್ಕೊಂಡಿದ್ದೀವಿ. ಅದು ಬೇಕಾಗಿರುವಂಥ ಕಚೇರಿ ಸಿಬ್ಬಂದಿ, ಮತ್ತೆ ಡೇಟಾ ಎಂಟ್ರಿ ಆಪರೇಟರ್ಗಳು, ಕಂಪ್ಯೂಟರು, ಪ್ರಿಂಟರ್ ಎಲ್ಲ ನಮ್ಮಲ್ಲಿ ರೆಡಿ ಇದೆ. ಸಾರ್ವಜನಿಕರು ನಾವು ಇವತ್ತು ಕೊಟ್ಟರೆ ನಾವು 7 ದಿನದಲ್ಲಿ ಕೊಡೋದಕ್ಕೆ ನಾವು ಮ್ಯಾಕ್ಸಿಮಮ್ ಪ್ರಯತ್ನ ಪಟ್ಟು ನಿಮ್ಮ ಖಾತೆಯನ್ನು ಮಾಡ್ಕೊಡೋಕ್ಕೆ ನಾವು ರೆಡಿ ಇದ್ದೀವಿ.
ಯಾರು ಮಾಡಿಸ್ಕೊಂಡಿಲ್ಲ, ಈ ಖಾತೆ ಮಾಡಿಸ್ಕೊಂಡಿಲ್ಲ ಅವ್ರಿಗೆ ಬಿ ಖಾತೆ
ದಯಮಾಡಿ
ಹೌದು ಹೌದು, ಯಾರು ಈ ಖಾತೆ ಮಾಡಿಸ್ಕೊಂಡಿಲ್ಲ ಅವ್ರಿಗೆಲ್ಲ
ಅವ್ರಿಗೆ ಈ ಖಾತೆ ಮಾಡಿಸ್ಕೊಂಡಿಲ್ಲ
ಸರ್.
ಎ ಖಾತೆ ಕೊಟ್ಟರು ಮಾಡ್ತೀವಿ, ಬಿ ಖಾತೆ ಕೊಟ್ಟರು ಮಾಡ್ತೀವಿ.
ಸರ್.
ಈಗ ಬಿ ಖಾತೆ ಮಾತ್ರ 3 ತಿಂಗಳ ಕಾಲಾವಕಾಶ ಇರೋದ್ರಿಂದ ಅದಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ.
ಅಂಕಿ.
ಎ ಖಾತೆ ಲೈಫ್ ಲಾಂಗ್ ಇರುತ್ತೆ, ಬಿ ಖಾತೆ ಮಾತ್ರ ಲಿಮಿಟ್ ಪೀರಿಯಡ್ ಇರುತ್ತೆ.
ಅಲ್ಲ ಸರ್, ಈಗ ಅನಧಿಕೃತ ಕಟ್ಟಡಕ್ಕೆ ಮಾತ್ರ.